ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಮುನ್ನಡೆ ಪತ್ರಿಕೆಯ ಕಡೆಗೋಲು ಅಂಕಣ ಓದುತ್ತಿರುವ ನಮ್ಮೆಲ್ಲ ಆತ್ಮೀಯ ಓದುಗ ಬಂಧುಗಳಿಗೆ ಜವಾರಿ ಬಸಣ್ಣನ ನಮಸ್ಕಾರಗಳು. ಅದೇ ರೀತಿ ಈ ವಿಡಿಯೋವನ್ನು ಕೂಡ ನೋಡುತ್ತಿರುವ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಸಮುದಾಯ ಬಾನುಲಿ ಕೇಂದ್ರದ ಎಲ್ಲ ಶ್ರೋತೃ ಬಂಧುಗಳಿಗೆ ನಿಮ್ಮ ವಾರದ ಬಸಣ್ಣ ಮಾಡುವಂಥ ನಮಸ್ಕಾರ. ಈ ಸಾರಿ ಕಡೆಗೋಲು ಅಂಕಣಕ್ಕೆ ಬೈಲುಹೊಂಗಲದಿಂದ ಶ್ರೀ ಮಲ್ಲಪ್ಪ ಗಾಣಿಗೆ ಅನ್ನೋರು ಒಂದು ಭಾಳ ಭಾಳ ಆಸಕ್ತಿದಾಯಕವಾದಂಥ ಒಂದು ಪ್ರಶ್ನೆ ಕೇಳಿದರು. ಆ ಲೇಖನದ ಶೀರ್ಷಿಕೆ ನೊಣದ ಕಾಟ ಭಾಳ ಆಗೈತ್ರಿ, ನೊಣದ ಕಾಟ ಭಾಳ ಆಗೈತ್ರಿ. ಅವ್ರು ಕೇಳಿದ ಪ್ರಶ್ನೆ ಹಿಂಗದ: ನಮ್ಮ ಆಕಳದ ಕಚ್ಚಿ ಹತ್ರ ಬಾವು ಬಂದಿತ್ರಿ, ದನಗಳ ಕಾಲಾಗೂ ಹುಳ ಬಿದ್ದಾವ್ರಿ, ಈ ಹುಳ ಎಲ್ಲಿಂದ ಬರ್ತಾವ್ರಿ? ಮತ್ತು ನಮ್ಮ ನಾಯಿ ಮೈಮ್ಯಾಗ ಸಹಿತ ಹುಳ ಆಗಿ ಗಿಜಿ ಗಿಜಿ ಅಂತಾವ್ರಿ. ಈ ನೊಣದ ಹಾವಳಿ ಯಾಕೆ ಆಗ್ತೈತಿ? ನೊಣಕ್ಕೂ ಮತ್ತು ಈ ಹುಳಕ್ಕೂ ಏನು ಸಂಬಂಧ ರೀ? ಅದು ಮತ್ತು ಇದನ್ನು ತಪ್ಸಕ್ಕೆ ಏನಾರ ಉಪಾಯ ಇರಬೇಕಲ್ರಿ ಅಂತ ಅವ್ರು ಕೇಳ್ತಾರೆ. ನೋಡಿ ಶ್ರೀ ಮಲ್ಲಪ್ಪ ಗಾಣಿಗೇರವರೇ, ನಿಮ್ಮ ಪ್ರಶ್ನೆಯಂತೆಯೇ ಭಾಳ ಮಂದಿಗೆ ಏನು ಥರ ಕೇಳ್ತಾರಂದ್ರೆ, ನಮ್ಮ ಎತ್ತುಗಳು ಮೇವು ತಿನ್ನೋದನ್ನು ಬಿಟ್ಟು ಕಿರಿಕಿರಿ ಎನಿಸಿ ಯಾವಾಗಲೂ ಬಾಲ ಮತ್ತು ಕಾಲು ಜಾಡಿಸ್ಕೊಂತ ಇರ್ತಾವ್ರಿ, ಭಾಳ ತೊಂದರೆ ಆಗೈತೆ ರೀ, ಮತ್ತು ಅವಕ್ಕೆ ದುಡಿಯೋಕೆ ಶಕ್ತಿನೂ ಸಾಲದಷ್ಟು ಆಗೈತೆ ರೀ, ಭಾಳ ಅಶಕ್ತ ಆಗ್ಯಾವ್ರಿ. ಹಿಂಡು ದನಗಳು ಸರಿಯಾಗಿ ಕೂಳು ತಿಂದನ ಹಾಲು ಹಿಂಡೋದನ್ನು ಸಹಿತ ಕಡಿಮೆ ಮಾಡ್ಯಾವ್ರಿ. ಕಾಲು ಮತ್ತು ಬಾಯ್ಬೇನಿಂದ ನಡುವಂಥ ನಮ್ಮ ದನದ ಗೊರಸುಗಳೊಳಗೆ ಅಂದ್ರೆ ಕೊಳಗದೊಳಗೆ ಹುಳುಗಳು ಪುಸುಗುಡ್ತಾವ್ರಿ ಇತ್ಯಾದಿ ಇತ್ಯಾದಿ ದೂರುಗಳು ಕೇಳಿ ಬರ್ತವೆ. ಇದು ದನದ ದವಾಖಾನೆ ಒಳಗೆ ಮಳೆಗಾಲದ ಸಮಯದಾಗ ಭಾಳ ಸಾಮಾನ್ಯವಾಗಿ ಕೇಳಿಬರುವಂಥ ಒಂದು ಕಂಪ್ಲೇಂಟ್ ಅಂತ ಹೇಳ್ತೀವಲ್ಲ ಅದು. ಮಳೆಗಾಲ ಬಂತಂದರೆ ನೊಣಗಳು ಒಮ್ಮಿಂದೊಮ್ಮೆಲೆ ಹೆಚ್ಚಾಗ್ತವೆ. ಸಂಖ್ಯೆಯಲ್ಲಿ ವೃದ್ಧಿಯಾದಂತೆ ಇವುಗಳ ಉಪಟಳವೂ ಅಧಿಕಗೊಳ್ಳುತ್ತದೆ. ನೊಣದ ಕಾಟ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿರ್ತದೆ. ಚುಟು ಚುಟು ಕಡಿಯುವ ಕುಡ್ಡು ನೊಣಗಳ, ಕುಡ್ಡ ನೊಣ ಅಂತ ಏನು ಕರಿತೀವಲ್ಲ, ಕುಡ್ಡ ನೊಣಗಳ ಹಾವಳಿ ತಡೆಯೋದು ಸುಲಭ ಸಾಧ್ಯವೇ ಎಂಬುದರ ಬಗ್ಗೆ ಹಾಗೂ ಹುಳುಗಳ, ಈ ಹುಳ ಅಂತ ಹೇಳ್ತೀವಲ್ಲ, ಅವುಗಳ ಹುಟ್ಟು, ಬಾಧೆ, ನಿಯಂತ್ರಣ ಕುರಿತು ಚರ್ಚಿಸೋಣ. ಹುಳುಗಳು ನೊಣಗಳ ಬೆಳವಣಿಗೆಯ ಒಂದು ಹಂತ.
ಆಶ್ಚರ್ಯ ಅನಿಸ್ಬೋದು ನಿಮ್ಗೆ. ಇವು ನೊಣಗಳು ತಮ್ಮ ಜೀವನ ಚಕ್ರದೊಳಗೆ ಮೊದಲನೇ ಹಂತದೊಳಗೆ ಕಾಣಿಸ್ಕೊಳ್ಳುವಂಥದ್ದು. ಈ ಏನು ಇದು ಒಂದು ಹಂತ ಇದು ಹುಳುಗಳು ಅನ್ನುವಂಥದ್ದು. ಅದಕ್ಕೆ ಏನು ಹೇಳ್ತಾರೆ ಒಂದು ಗಾದಿ ಮಾತು, ಹೊಸ ಗಾದಿ ಮಾತು, ಇಂದಿನ ಹುಳುವೆ ನಾಳಿನ ನೊಣ. ನಗಬೇಡ್ರಿ, ಇದು ಹಿಂಗೆ, ಇಂದಿನ ಹುಳುವೆ ನಾಳಿನ ನೊಣ ಎಂಬುದನ್ನು ಕೇಳಿ ಕೆಲವರಿಗೆ ಆಶ್ಚರ್ಯ ಆಗಬಹುದು, ನಿಮಗೆ ಆಶ್ಚರ್ಯ ಆಗ್ಬೋದು. ವಯಸ್ಕ ಹೆಣ್ಣು ನೊಣಗಳು ತಾವು ಕುಳಿತ ಜಾಗೆಯಲ್ಲಿ ನೂರಾರು ತತ್ತಿ ಮೊಟ್ಟೆ ಅಂತೇನು ಹೇಳ್ತೀವಲ್ಲ ಇಡ್ತವೆ. ಇದಕ್ಕೊಂದು ನಾನು ಪದೇ ಪದೇ ಎಲ್ಲಾದರೂ ಭಾಷಣ ಮಾಡಬೇಕಾದ್ರೆ ಈ ಮಾತು ಹೇಳ್ತಿರ್ತೀನಿ. ಪ್ರತಿಯೊಂದು ಹೆಣ್ಣು ನೊಣಕ್ಕೂ ಕೂಡ ಆ ಸೃಷ್ಟಿ ಅಥವಾ ನಿಸರ್ಗ ಅಥವಾ ಒಂದು ಆ ದೇವರಂತ ಏನು ಹೇಳ್ತೀವಲ್ಲ ಅದಕ್ಕೊಂದು ವರ ಕೊಟ್ಟೈತಂತ. ಅದು ಹೋಗಿ ಎಲ್ಲಿ ಸೂಕ್ತವಾದ ಜಾಗದಾಗ ಕುಂತ್ಕೊತದೋ ಅಲ್ಲೇ ಒಂದು ಸಾವಿರಗಟ್ಟಲೆ ನೂರಾರು ಗಟ್ಟಲೆ ತತ್ತಿ ಇಡುವಂಥ ಒಂದು ಶಕ್ತಿ, ಒಂದು ವರನ ಕೊಟ್ಟೈತೆ ಅಂತ ಹೇಳಿ ಹಾಸ್ಯ ಮಾಡ್ತಿರ್ತೀವಿ ಅಂತ ಇರಲಿ. ಮತ್ತು ಅವು ಈಗೇನು ತತ್ತಿ ಅಥವಾ ಮೊಟ್ಟೆ ಅಂತ ಹೇಳ್ತೀವಲ್ಲ, ಅವು ಒಡೆದು ಕೀಟಕ, ಇದನ್ನು ಇಂಗ್ಲೀಷ್ನಾಗ ಲಾರ್ವಾ ಅಂತಾರೆ, ಕೀಟಕ ಹೊರಗೆ ಬರ್ತವೆ. ಸಾಮಾನ್ಯವಾಗಿ ಈ ಕೊಳೆಯುತ್ತಿರುವ ಸಾವಯವ ಪದಾರ್ಥಗಳು ಅಂತ ಏನು ಹೇಳ್ತೀವಲ್ಲ, ಕೊಳೆಯುತ್ತಿರ್ತಾವಲ್ಲ ಅಂಥವು ಮೀನುಗಾರಿಕೆ ತ್ಯಾಜ್ಯ, ನನಗೆ ಮೀನ ಒಂದು ಇಂಡಸ್ಟ್ರಿ ಏನೈತಲ್ಲ, ಫಿಶರೀಸ್ ಇಂಡಸ್ಟ್ರಿ, ಅಲ್ಲಿ ಬರುವಂಥ ಒಂದಿಷ್ಟು ವೇಸ್ಟ್, ಮಿಶ್ರ ಗೊಬ್ಬರ ಮತ್ತು ಪ್ರಾಣಿಗಳ ಗಾಯದ ಉಳಿಕೆಗಳಲ್ಲಿ ಅವು ಕಂಡು ಬರ್ತವೆ. ಈ ಹುಳುಗಳು ಎಲ್ಲಿ ಕಾಣ್ತವೆ ಅನ್ನೋದಕ್ಕೆ ಇಷ್ಟೆಲ್ಲ ಹೇಳ್ಬೇಕಾಗ್ತದೆ. ಅವು ಚಿಕ್ಕದಾಗಿರ್ತವೆ, ಭಾಳ ಏನು ದೊಡ್ಡದಂತ ಇರುವುದಿಲ್ಲ. ಮನಚಾದ ತಲೆಗಳನ್ನು ಹೊಂದಿರ್ತವೆ, ಚೂಪೊಂದು ತಲೆ ಇರ್ತೈತೆ ಅವಕ್ಕೆ. ಆಮೇಲೆ ಅವು ಕೈಕಾಲು ಇರೋದಿಲ್ಲ, ನೆನಪಿಟ್ಬಿಡ್ರಿ. ಈ ಬಾಲುಳ ಅಂತ ಏನು ಕರಿತೀವಲ್ಲ ಹುಳ, ಅವಕ್ಕೆ ಕೈಕಾಲು ಇರೋದಿಲ್ಲ. ಸಾಮಾನ್ಯವಾಗಿ 1 ಇಂಚಿಗಿಂತ ಹೆಚ್ಚಿಲ್ಲ, ಭಾಳ ದೊಡ್ಡದೇನು ಇರೋದಿಲ್ಲ. ಆದರೆ ಅವು ಲಭ್ಯವಾಗುವಂಥ ಪದಾರ್ಥಗಳನ್ನು ಬಲು ಬೇಗಲೇ ತಿಂತಾವೆ, ಭಾಳ ದೌಡ್ ತಿಂತಾವೆ. ಏನು ಸಿಗ್ತೈತೆ ಸುತ್ತಮುತ್ತ ಅದನ್ನ ದೌಡ್ ತಿಂತಾವೆ ಮತ್ತು ಅಷ್ಟೇ ವೇಗವಾಗಿ ಅವು ಬೆಳೀತವೆ. ಅವುಗಳು ಸಾಕಷ್ಟು ದೊಡ್ಡದಾಗ್ಬೋದು, ತಿಂದು ತಿಂದು ದೊಡ್ಡದಾಗ್ತವೆ. ತಿಳಿ ಹಳದಿ ಅಥವಾ ಬಿಳಿ ಬಣ್ಣದ ಮತ್ತು ಗಾತ್ರದಲ್ಲಿ ಚಿಕ್ಕ ಅಥವಾ ದೊಡ್ಡ ಚುರುಮುರಿಯಷ್ಟು ಇರುವಂಥ ನೊಣದ ಮರಿಗಳನ್ನೇ ಹುಳುಗಳೆಂದು ಜನಪದರು ಕರೆಯುತ್ತಾರೆ. ಈ ಜನಪದರು ಅಂದರೆ ಆಡು ಭಾಷೆಗಳು, ಗ್ರಾಮೀಣ ಭಾಷೆಗಳು ಇವಕ್ಕೆ ಚುರುಮರಿ ಚುರುಮರಿ ಅಂತ ಕರೀತಾರಲ್ಲ, ಅಂಥ ಒಂದು ಸನ್ನಿವೇಶ ಇದು. ಮುಂದೆ ಇವ ಏನಾಕವ, ರೆಕ್ಕಿ ಪಡೆದು ಹಾರಾಡುವಂಥ ನೊಣಗಳ ಮರಿಗಳೇ ಈ ಹುಳುಗಳು. ಈ ಹುಳುಗಳ ಬಗ್ಗೆ ಒಂದು ಅವುಗಳ ಬೆಳವಣಿಗೆ ಹಂತದ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಇನ್ನು ಒಂದು ವಿಶ್ವದೊಳಗೆ ಸುಮಾರು 1,20,000ಕ್ಕೂ ಹೆಚ್ಚು ಪ್ರಕಾರದ ನೊಣಗಳಿವೆ ಅಂತ ಒಂದು ಅಂದಾಜು ಮಾಡ್ಯಾರ. ಯಾವ್ಯಾವ ನಮೂನಿ ನೊಣ ರೀ, ಇಡೀ ಜಗತ್ತಿನೊಳಗೆ 1,20,000ಕ್ಕೆ ಹೆಚ್ಚು ಪ್ರಕಾರದಂಥ ನೊಣಗಳದಾವಂತ. ಅವುಗಳೊಳಗೆ ಸಸ್ಯಗಳನ್ನು ಬಾಧಿಸುವ, ಸತ್ತ ಪ್ರಾಣಿಗಳ ಮೇಲೆ ಬೆಳೆಯುವ, ದನಗಳ ಕೊಟ್ಟಿಗೆಯಲ್ಲಿ ಕಂಡುಬರುವ, ಮನೆಯಲ್ಲಿ ಕಾಣಸಿಗುವ, ಕೊಳೆತ ವಸ್ತುಗಳ ಮೇಲೆ ಬೆಳೆದು ಉಪಜೀವಿಸುವ, ಹೀಗೆ ಅನೇಕ ಗುಂಪುಗಳೊಳಗಿನ ಈ ನೊಣಗಳನ್ನು ವಿಂಗಡಿಸಬಹುದು.
ಇವುದು ಎಷ್ಟದ್ರೊಳಗೂ ಈ ಮನಿ ನೊಣ ಅನ್ನೋದು, ಅಂದ್ರೆ ಮನೆ ನೊಣ ಅಂತ ಏನು ಹೇಳ್ತೀವಲ್ಲ, ಡೊಮೆಸ್ಟಿಕ್ ಫ್ಲೈ, ಎಲ್ಲ ಕಡೆ ಕಂಡು ಬರ್ತೈತಿ. ಬೆಚ್ಚಗಿನ ಆರ್ದ್ರ ವಾತಾವರಣ ನೊಣಗಳ ಹಾವಳಿಯನ್ನು ಹೆಚ್ಚಿಸ್ತದೆ. ಹವಾಮಾನ ತುಂಬ ಬಿಸಿ ಅಥವಾ ತುಂಬ ಶುಷ್ಕವಾಗಿದ್ದರೆ, ಒಣ ಆಗಿದ್ದರೆ ಮೊಟ್ಟೆಗಳು ಮತ್ತು ಹುಳುಗಳು ಬದುಕುಳಿಯುವುದಿಲ್ಲ. ನೋಡಿರಿ, ಹವಾಮಾನ ಭಾಳ ಬಿಸಿ ಇತ್ತು ಅಂದ್ರೆ, ಬಿಸಿಲು ದಿನ ಇತ್ತು ಅಂದ್ರೆ, ಭಾಳ ಬಿಸಿಲಿದ್ದಾಗ ಅದು ಬದುಕುಳಿಯೋದಿಲ್ಲ. ವಯಸ್ಕ ಒಂದು ಮನೆ ನೊಣ ಅಂತ ಏನು ಹೇಳ್ತೀವಲ್ಲ, ಅದು ಸರಾಸರಿ ಸುಮಾರು 30 ದಿನದವರೆಗೆ ಬದುಕ್ತದೆ. ಆ 30 ದಿನಗಳ ಬದುಕಿನೊಳಗೆ ಅದು ಮೊಟ್ಟೆ, ಕೀಟಕ ಅಂದ್ರೆ ಲಾರ್ವಾ, ಬೊಂಬೆ ಹುಳು, ಇದಕ್ಕೆ ಇಂಗ್ಲೀಷ್ನಾಗ ಪ್ಯೂಪಾ ಅಂತ ಹೇಳ್ತಾರೆ, ಮತ್ತು ವಯಸ್ಕ ಅಂದರೆ ಅಡಲ್ಟ್ ಹಂತಗಳನ್ನು ಒಳಗೊಂಡಿರುವಂಥ 4 ಹಂತದ ಜೀವನ ಚಕ್ರವನ್ನು ಅದು ಸಂಪೂರ್ಣವಾಗಿ ಕ್ರಮಿಸ್ತದೆ. ಒಂದು ತಿಂಗಳದಾಗ ಅದು ಈ 4 ಅವತಾರ ಅಂತ ಆಗಿರುತ್ತೆ. ಕೊಳಕು, ಅಸ್ತವ್ಯಸ್ತಗೊಂಡ ಸ್ಥಳಗಳು ಅಥವಾ ಸರಿಯಾದ ತ್ಯಾಜ್ಯ ನಿರ್ವಹಣೆ ಇಲ್ಲದ ಪ್ರದೇಶಗಳಂತಹ ಅನೈರ್ಮಲ್ಯ ಜಾಗಗಳು ಹುಳುಗಳು ಅಭಿವೃದ್ಧಿಗೊಳ್ಳಲು ವಾತಾವರಣನ ಸೃಷ್ಟಿಸ್ತವೆ. ನಿಮಗೆ ಈ ತ್ಯಾಜ್ಯ ನಿರ್ವಹಣೆ ಇಲ್ಲದಂಥ ಪ್ರದೇಶಗಳ ಬಗ್ಗೆ ಅಥವಾ ಅಸ್ವಸ್ಥಗೊಂಡ ಸ್ಥಳಗಳ ಬಗ್ಗೆ ಹೆಚ್ಚಿನ ವಿವರಣೆ ಬೇಕಾದರೆ ಒಂದು QR code ಸಹಿತ ಲೇಖನದೊಳಗದ, ಅದನ್ನು ಸ್ಕ್ಯಾನ್ ಮಾಡಿ ತಾವು ನೋಡ್ಬೋದು. ಅನೈರ್ಮಲ್ಯ ಜಾಗಗಳು ಅಂತ ಏನು ಹೇಳಿದ್ವಲ್ಲ, ಅವುಗಳ ಬಗ್ಗೆ ಹೆಚ್ಚಿನ ನಾವು ಜಾಗೃತಿ ವಹಿಸಿ ಅವನ್ನ ನೈರ್ಮಲ್ಯವಾಗಿರುವಂಥ ನೋಡ್ಕೋಬೇಕಾಗತ್ತೆ. ಅದನ್ನು ಯಾರಿಗೆ ಆಸಕ್ತಿ ಇದೆಯೋ ಆ ವಿಡಿಯೋ ಕೂಡ ನೋಡ್ಬೋದು ತಾವು QR code scan ಮಾಡಿ. ಇದು ಅಷ್ಟೇ ಅಲ್ಲದೆ ಈ ತೆರೆದ ಗಾಯ ಓಪನ್ ಆಗಿರ್ತಾವಲ್ಲ, ಮತ್ತು ಈ ಸೋಂಕಿತ ಅಂಗಾಂಶಗಳು ಸಹ ಈ ಮೆಗೆಟ್ಸ್ಗಳನ್ನು ಅಂದರೆ ಈ ಹುಳುಗಳನ್ನು ಆಕರ್ಷಿಸ್ತವೆ. ನೋಡಿರಿ, ಈಗ ದನಕರುಗಳಿಗೆ ಅಲ್ಲೇ ಇಲ್ಲೇ ಮೇಯಕ್ಕೆ ಹೋದಾಗ ಅಥವಾ ದನದ ಇದ್ರಾಗ ಗಾಯಗಳಾಗ್ತಿರ್ತವೆ. ಅದಕ್ಕೆ ಮೊಟ್ಟ ಮೊದಲೇದು ಗಾಯ ಆಗಲ್ದಂಗೆ ಎಚ್ಚರ ವಹಿಸ್ಬೇಕು. ಹರಗು ವೇಳೆ ಎತ್ತುಗಳ ಕಾಲಿಗೆ ಕುಡ ಬಡಿದು ಕಾಗಿ ಕುಕ್ಕೋದ್ರಿಂದ ಪಶುಗಳು ಪರಸ್ಪರ ಕಾದಾಡಿ ಅಂದರೆ ಹಾದಾಡಿ ತಂತಿ ಬೇಲಿ ಮುಳ್ಳುಗಳು ಕುರುಗಳಿಂದಾಗಿ ಗಾಯಗಳು ಆಗುತ್ತವೆ. ನೋಡಿರಿ, ಕುರ ಆಗ್ತವೆ. ಈ ತಂತಿ ಬೇಲಿ ಮುಳ್ಳು ಇವೆಲ್ಲ ನಟ್ಟು ಅಂದ್ರೆ ಕುರ ಆಗ್ತಿರ್ತವೆ, ಅವು ಗಾಯ ಆಗಿರ್ತವೆ. ಕುರುಗಳಿಂದ ಗಾಯ ಆಗ್ತವೆ. ಕಿವಿ, ಮೂಗು, ಮೂತ್ರದ್ವಾರ ಮತ್ತು ಯೋನಿಯಿಂದ ರಕ್ತಸ್ರಾವದಿಂದ ಕೂಡಿ ಬೀಳುವ ಹೊಲಸುಗಳ ಕಡೆ ನೊಣಗಳು ಬೇಗ ಆಕರ್ಷಣೆಗೊಳ್ತವೆ. ಅಂಥ ಗಾಯದೊಳಗೆ ತತ್ತಿ ಹಾಕುತ್ತವೆ. ಈ ನೊಣದ ಲಾರ್ವಗಳು ಗಾಯದ ಸುತ್ತಮುತ್ತಲಿನ ಮಾಂಸಖಂಡ ಅಂದರೆ ಸ್ನಾಯು ಅಂತ ಏನು ಹೇಳ್ತೀವಿ, ಅವು ಇತರ ಕೋಶಗಳನ್ನು ಸಹಿತ ಕೊರೆಯುತ್ತವೆ, ಅಕ್ಷರಶಃ ಮೇಯ್ತವೆ, ಅಗದಿ ಮಸ್ತ್ ಮೇಯ್ತವೆ. ಇದರಿಂದ ಪ್ರಾಣಿಗಳು ಅನುಭವಿಸುವ ವೇದನೆ ಭಾಳ ಭಾಳ ಇರ್ತೈತಿ, ವೇದನೆ ಭಾಳ ಅಪಾರ. ಈ ದೃಶ್ಯವಂತೂ ಕರುಣಾಜನಕ, ಅದನ್ನು ನೋಡೋಕ್ಕಾಗೋದಿಲ್ಲ ರೀ. ನಾವು ಆಸ್ಪತ್ರೆ ಒಳಗೆ ನಮಗೆ ನೋಡಿ ನೋಡಿ ನಮಗೆ ರೂಢಿ ಬಿದ್ದರೂ ಆ ರೈತರು ಹೆಂಗೆ ತಡ್ಕೊತಾರೋ ನಮ್ಗೆ ಆಶ್ಚರ್ಯ ಆಗಿರ್ತೈತಿ. ಆದಾಗೇನೋ ನಮಗೆ ಬೇಜಾರಾಗ್ತೈತಿ. ಅಲ್ಲೇ ಅಂಥ ಗಾಯದ ಅಂಗಾಂಶಗಳೇನು ನಾಶ ಆಗಿರ್ತವೆ, ಅದರಿಂದ ಭಾಳ ದೊಡ್ಡ ನುಕ್ಸಾನ ಆಗ್ತಿರ್ತೈತಿ. ಗಾಯವೊಂದರಲ್ಲಿ ಹುಳು ಕಾಣಿಸಿಕೊಂಡಿದೆ ಎಂದರೆ ಅದು ಪಶುಪಾಲಕರ ಅಲಕ್ಷ್ಯತನವನ್ನು ಸಾರುತ್ತದೆ. ಇದು ಅಗದಿ ಸ್ಪಷ್ಟ. ಇದನ್ನು ಗಾಯ ಅನ್ನೋದು 4-5 ದಿವಸ ಮೊದಲಾಗಿರ್ತೈತಿ, ಅವ್ರು ಅದನ್ನು ಲಕ್ಷ್ಯ ಕೊಟ್ಟು ನೋಡಿರೋದಿಲ್ಲ. ಅದಕ್ಕೆ ನಾನು ಈ ಗಾಯದ ಹುಳ ಇಟ್ಕೊಂಡು ಬಂದಿರ್ತಾರಲ್ಲ, ಏನು ಹುಳದ ಗಾಯ ಅಂತೀವಲ್ಲ, ಅದನ್ನು ತೊಗೊಂಬಂದು ಯಾರು ದವಾಖಾನೆಗೆ ದನ ತೊಗೊಂಬಂದಿರ್ತಾರೆ ಅವ್ರಿಗೆ ನಾನು ಹೇಳ್ತಿದ್ದೆ, ನೀವೇನು ದನ ಸಾಕ್ಬೇಡ್ರಿ. ನಾಯಿಯವ್ರಿಗೆ ವಿಶೇಷವಾಗಿ ಹೇಳ್ತಿದ್ದೆ, ನಾಯಿ ಸಾಕಿ ಇನ್ಮ್ಯಾಗ ಪಾಪ ಕಟ್ಕೋಬೇಡ್ರಿ, ಇದ ಕಡೆಯಲ್ಲಿ ನಾಯಿ ಮಾಡಿರಿ, ದಿನ ದವಾಖಾನೆಗೆ ತೊಗೊಂಬಂದು ಡ್ರೆಸ್ಸಿಂಗ್ ಮಾಡಿಸಿ ಆರಾಮ ಮಾಡಿಕೊಡ್ರಿ. ಸರಿ, ಹೌದ್ರಿ. ಈಗ ನೊಣ ಕುಂತ್ರೆ ಅವು ತತ್ತಿ ಇಟ್ಟರೆ ಇವೆಲ್ಲ ಆಗ್ತವೆ ಅಂತ ಹೇಳ್ತೀವಿ, ಹುಳ ಆಗ್ತವೆ ಅಂತ. ಹಂಗಾರೆ ಪಶುಗಳ ಗಾಯದ ಮೇಲೆ ನೊಣ ಕೂರಬಾರ್ದಂಗೆ, ಅಂದ್ರೆ ಕುಂದಲ್ದಂಗೆ ಏನು ಮಾಡಬೇಕು? ಭಾಳ ಸರಳ ಅದ. ಗಾಯ ಆದ ಕೂಡಲೇ ಅದನ್ನು ಸ್ವಲ್ಪ ಸ್ವಚ್ಛ ಮಾಡಿ ಪದೇ ಪದೇ ಅದ್ರ ಮ್ಯಾಗ ಬೇವಿನ ಎಣ್ಣೆ ಅಥವಾ ಹೊಂಗೆ ಎಣ್ಣೆನ ಹಚ್ತಿರ್ಬೇಕು. ಅಂದ್ರೆ ದಿವ್ಸಕ್ಕೆ ಒಂದು 3-4 ಸರಿನಾದ್ರೂ ಚೆಂದಾಗಿ ಹಚ್ತಿರ್ಬೇಕು. ಈ ಕ್ರಮ ತುಂಬ ಪರಿಣಾಮಕಾರಿಯಾಗಿರ್ತೈತಿ ಮತ್ತು ಇದು ಪಶುಗಳಿಗೆ ಅಪಾಯಕಾರಿನೂ ಅಲ್ಲ. ಇದನ್ನು ಹಚ್ಚೋದ್ರಿಂದ ಏನೈತಿ, ತೊಂದರೆನೂ ಆಗೋದಿಲ್ಲ ಮತ್ತು ಮನ್ಯಾಗ ಸುಲಭವಾಗಿ ಸಿಗ್ತಿರುತ್ತೆ, ಹಚ್ಬೋದು. ಇಲ್ಲರಿ ನಮ್ಗೆ ಔಷಧನ ಬೇಕು ಅಂತ ಅನ್ನೋರಿದ್ರೆ ಮಾರ್ಕೆಟ್ನ್ಯಾಗ ಅಂದ್ರೆ ಮಾರುಕಟ್ಟೆ ಒಳಗೆ ಸಿದ್ಧ ಔಷಧಿಗಳು, ರೆಡಿಮೇಡ್ ಮುಲಾಮುಗಳು, ಸ್ಪ್ರೇಗಳು ಲಭ್ಯ ಅದ. ನೀವು ಅವನ್ನು ಆದರೂ ಖರೀದಿ ಮಾಡಿ ಉಪಯೋಗ ಮಾಡಬಹುದು. ಈ ಗಾಯಗಳು ಮಾಯುವಂಥ ಹಂತದೊಳಗಿದೆ, ಈ ಗಾಯ ಆಗಿರ್ತೈತಿ, ಅದು ಮಾಯಕೊಳ್ಳಬೇಕು, ದೇಹದ ಗುಣಧರ್ಮ. ಮಾಯುವಂಥ ಹಂತದಲ್ಲಿದ್ದಾಗ ದೇಹದ ಆ ಭಾಗದೊಳಗೆ ತುಂಬ ನವೆ ಅಂದ್ರೆ ತಿಂಡಿ ಇರ್ತೈತಿ, ಕೆರ್ಕೊಂತಾರೆ ನೋಡ್ರಿ, ಮನುಷ್ಯರ ಸಹಿತ ಕೆರ್ಕೊಂತಿರ್ತಾರೆ. ಹಂಗಾರೆ ದನ ಏನು ಮಾಡಬೇಕು ಅಂದ್ರೆ, ಆಗ ಪ್ರಾಣಿ ಏನು ಮಾಡ್ತಾ, ತನ್ನ ಕಾಲುಗಳ ಉಗುರುಗಳಿಂದ ತಿಕ್ಕಿ ಒಂದು ಕಾಲಿನಿಂದ ಇನ್ನೊಂದು ಕಾಲಿಗೋ ಹಿಂಗಾಲಿಗೋ ಮುಂಗಾಲಿಗೋ, ಅಥವಾ ಬಾಯಿಯಿಂದ ಕಚ್ಚಿ, ಒಮ್ಮೆ ಬಾಯಿಯಿಂದ ತಾವ ಕಡ್ಕೊಂತ ತಮ್ಮ ಗಾಯ ಸುತ್ತಮುತ್ತ, ಅಥವಾ ಬಿರುಸಾದ ವಸ್ತುಗಳಿಗೆ ಭಾಗವನ್ನು ಉಜ್ಜುವುದರಿಂದ ಹೋಗಿ ಗಾಯ ಒಂದು ಯಾವ್ದಾರು ಗ್ವಾಡಿಗೋ ಕಂಬಕ್ಕೋ ಗಿಡಕ್ಕೋ ಕಲ್ಲಿಗೋ ಹೋಗಿ ತಿಕ್ತವೆ ಮೈನ. ಅವಾಗ ಪುನಃ ಪುನಃ ಮತ್ತು ಗಾಯಗಳು ಉಲ್ಬಣ ಆಗ್ತವೆ. ಅಂಥ ಉಲ್ಬಣ ಆಗುವಂಥ ಸಾಧ್ಯತೆಗಳು ಇರೋದ್ರಿಂದ ದನಗಳನ್ನು, ಗಾಯ ಆಗಿದ್ದಂಥ ದನಗಳು ಸ್ವಲ್ಪ ನಾವು ರಕ್ಷಣೆ ಮಾಡಿ ಇಟ್ಕೋಬೇಕು. ಹೆಂಗೆ? ಕೂದಲ ಕತ್ತರಿಸಿ ಪ್ರವೇಶವಾಗಿರುವಂಥ ಹುಳುಗಳನ್ನು ತೆಗಿಬೇಕು. ಮೊದಲ ಗಾಯದ ಸುತ್ತಮುತ್ತ ಇರುವಂಥ ಕೂದಲ ಸ್ವಚ್ಛ ಮಾಡಬೇಕು. ಆಮೇಲೆ ಗಾಯದಾಗಿರುವಂಥ ಹುಳುಗಳನ್ನು ತೆಗಿಬೇಕು. ಇನ್ನೂ ಅಲ್ದಾನ ಎಲ್ಲ ತೆಗಿಯೋಕ್ಕಾಗೋದಿಲ್ಲ ಒಂದು ದಿವಸ. ಆವಾಗ ಉಳಿದ ಹುಳುಗಳನ್ನು ಕೊಲ್ಲಲು ಕೀಟನಾಶಕ ಅಥವಾ ಈ ಲಾರ್ವಿಸೈಡ್ ಅಂತ ಏನು ಸಿಗ್ತಾವಲ್ಲ ಅವುಗಳನ್ನು ಲೇಪಿಸ್ಬೇಕಾಗ್ತದೆ. ಈ ಲಾರ್ವಿಸೈಡ್ಗಳು ನೀವು ನಿಮ್ಮ ಪಶುವೈದ್ಯರ ಸಲಹೆ ಮೇರೆಗೆ ನೀವು ಉಪಯೋಗ ಮಾಡಬೇಕಾಗತ್ತೆ. ಅವುಗಳನ್ನು ಕೇಳಿ ಬರೆಸ್ಕೊಂಡು ತಾವು ಉಪಯೋಗ ಮಾಡಬಹುದು.
ವಿಷ ಏರಿದಂಥ ಚಿಹ್ನೆಗಳನ್ನು ತೋರಿಸುವ ಪ್ರಾಣಿಗಳಿಗೆ ಪ್ರತಿಜೀವಕಗಳ ಮೂಲಕವೂ ಚಿಕಿತ್ಸೆ ನೀಡಬೇಕಾದ್ರು. ಒಂದೊಂದು ಸಾರಿ ಏನಾಗುತ್ತೆ, ಈ ಪ್ರಮಾಣ, ಗಾಯಗಳ ಪ್ರಮಾಣ ಮತ್ತು ಹುಳುಗಳ ಪ್ರಮಾಣ ಜಾಸ್ತಿ ಇದ್ದಾಗ ದನಗಳಿಗೆ ಅಥವಾ ನಾಯಿಗಳಿಗೆ ಅಥವಾ ಸಾಕು ಪ್ರಾಣಿಗಳಿಗೆ ವಿಷ ಏರಿದಂಗೆ ಕಾಣಿಸ್ತಿರುತ್ತೆ. ಕಣ್ಣು ಕೆಂಪಗಾಗಿರ್ತವೆ, ಆಮೇಲೆ ಬಾಯಾಗಿಂದ ಒಮ್ಮೊಮ್ಮೆ ಜೊಲ್ಲು ಬರ್ತಿರುತ್ತೆ. ಇಂಥ ಒಂದು ಮನಿ ಆ ಒಂದು ಇದರ ಪರಿಣಾಮದಿಂದ ನೋವಿನಿಂದ ಒಂದಿಷ್ಟು ಈ ವಿಷ ಏರಿದಂಥ ಚಿಹ್ನೆಯನ್ನು ಅವು ತೋರಿಸುವಂಥ ಇರ್ತಾವಲ್ಲ, ಅಂಥ ಪ್ರಾಣಿಗಳಿಗೆ ಆ್ಯಂಟಿಬಯೋಟಿಕ್ಸನ್ನು ನಾವು ಕೊಡಬೇಕಾಗ್ತದೆ. ಒಮ್ಮೊಮ್ಮೆ ವ್ಯಾಪಕವಾದ ಗಾಯಗಳನ್ನು ಹೊಂದಿರುವ ಪ್ರಾಣಿಗಳಿಗೆ ಮಾನವೀಯ ದಯಾಮರಣ ಅಗತ್ಯ ಆಗ್ಬೋದು. ಒಮ್ಮೊಮ್ಮೆ ನಮ್ಮ ರೈತರ ಅಥವಾ ನಮ್ಮ ಪಶುಪಾಲಕರ ಅಥವಾ ನಾಯಿ ಪಾಲಕರ ಅತಿಯಾದಂಥ ನಿಸ್ಸೀಮ ನಿರ್ಲಕ್ಷ್ಯತನದಿಂದ, ಅತಿಯಾದ ನಿಸ್ಸೀಮ ನಿರ್ಲಕ್ಷ್ಯತನದಿಂದ ಗಾಯನೂ ಭಾಳಾಗಿದ್ದು ಹುಳನೂ ಭಾಳಾಗಿದ್ದು ಅದು ರಿಪೇರಿ ಮಾಡೋಕ್ಕೆ ಸಾಧ್ಯ ಇಲ್ಲ, ಅದನ್ನು ತಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಒಂದು ಪ್ರಾಣಿಗೆ ಅಂತಂದರೆ, ಅಂಥ ಹೊತ್ತಿನಾಗ ಅದಕ್ಕೆ ಮಾನವೀಯ ದೃಷ್ಟಿಯಿಂದ ದಯಾಮರಣನೂ ಕೊಡುವಂಥ ಪ್ರಸಂಗ ಬಂದರೂ ಬರ್ಬೋದು. ಇದು ಭಾಳ ಮಂದಿ ಕೆಟ್ಟ ಅನ್ಸುತ್ತೆ, ತಾವು ಸಾಕಿದ್ದ ಪ್ರಾಣಿ ಸಾಯಿ ಬಡಿಬೇಕು ಅಂತಂದ್ರೆ, ಸಾಯಿ ಹೊಡಿಬೇಕು ಅಂತಂದ್ರೆ. ಆದರೆ ಅದನ್ನು ಆ ಕಾರಣಕ್ಕೆ ಆ ಒಂದು ಏನು ಆ ಪ್ರಸಂಗ ಬರಬೇಕಾದ್ರೆ ಕಾರಣ ಆದ್ರೆ ತಾವ ಅನ್ನೋದನ್ನು ಅವ್ರು ಮರ್ತಿರ್ತಾರೆ. ಆವಾಗ ಪಶ್ಚಾತ್ತಾಪ ಪಟ್ಟರೆ ಉಪಯೋಗ ಇಲ್ಲ. ಆದರೆ ಆ ನೋವನ್ನು ಕಡಿಮೆ ಮಾಡೋದು ಹೆಂಗೆ? ಕಡಿಮೆನೇ ಆಗೋದಿಲ್ಲ ಅಂತ ನೋವು ಅನ್ನೋದಾದರೆ ಅದು ನರಳಿ ನರಳಿ ಸಾಯೋದಕ್ಕಿಂತ ಮಾನವೀಯ ದೃಷ್ಟಿಯಿಂದ, ಕರುಣಾ ದೃಷ್ಟಿಯಿಂದ ದಯಾಮರಣ ಅಂದರೆ ಇಥನೇಷಿಯಾನ ಮಾಡಬಹುದು, ಮಾಡಬೇಕಾಗತ್ತೆ. ಇದನ್ನು ಆ ಪಶುಪಾಲಕರಾಗಲಿ ಅಥವಾ ನಾಯಿ ಪಾಲಕರು ತಮ್ಮ ಪಶುವೈದ್ಯರೊಂದಿಗೆ ಚರ್ಚೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗತ್ತೆ. ಸರಿ ರೀ, ಈಗ ನಮ್ಮದು ಗಾಯ ಆಗ್ಯಾವ, ಗಾಯದ ಹುಳ ಬಿದ್ದವ, ಇನ್ನು ಹುಳ ಹೆಂಗೆ ತೆಗಿಬೇಕು? ಸಾಕು ಪ್ರಾಣಿಗಳ ಮೈ ಮೇಲಿರುವಂಥ ಹುಳಗಳನ್ನು ತೊಡೆದು ಹಾಕಬೇಕಾದ್ರೆ ನೋಡಿರಿ, ಯಾವುದೇ ತೆರೆದ ಗಾಯಗಳು ಅಥವಾ ಸೋಂಕಿತ ಭಾಗವನ್ನು ಹೈಡ್ರೋಜನ್ ಪೆರಾಕ್ಸೈಡ್ ಅಥವಾ ನಂಜು ನಿರೋಧಕ ದ್ರಾವಣದಿಂದ ಸ್ವಚ್ಛಗೊಳಿಸ್ಬೇಕು. ಮೊದಲು ಹೈಡ್ರೋಜನ್ ಪೆರಾಕ್ಸೈಡ್ ಹಾಕಿ ಸ್ವಚ್ಛ ಮಾಡಬೇಕು. ಗಾಯದಿಂದ ಮೆಗಟ್ಸ್ಗಳನ್ನು ಹೊರತೆರರು, ಈಗ ಹೊರಗೆ ಬರ್ಬೇಕಲ್ಲ, ಒಳಗೆ ಬೋರ್ ಹೊಡ್ಕೊಂಡು ಒಳಗೆ ಹೋಗಿರ್ತಾವೆ ಹುಳ, ಹೆಂಗೆ ಮಾಡಬೇಕು? ಚೆಂಡು ಹೂವಿನ ತಪ್ಪಲ, ತಂಬಾಕು, ತಿಳಿ ಸುಣ್ಣ, ಟರ್ಪಂಟೈನ್ ಎಣ್ಣೆ. ಇದರ ನೆನ್ಪಿಡ್ರಿ, ಆಯಿಲ್ ಆಫ್ ಟರ್ಪಂಟೈನ್ ಅನ್ನೋದು ಮೈಮೇಲೆ ಹಚ್ಚೋದು ಬಿಳೆ ಬಣ್ಣದಿರ್ತದೆ, ಅದಲ್ಲ. ಈಗ ಹೇಳ್ತಾ ಇರೋದು ನೀರಿನಂಥ ಬಣ್ಣ ಇದ್ದರೂ ಭಾಳಷ್ಟು ವಾಸನೆ ಇರ್ತೈತಿ ಟರ್ಪಂಟೈನ್ ಎಣ್ಣೆ. ಇದು ಗಾಯಗಳಿಗೆ ಹಾಕಲಿಕ್ಕೆ ಬರುವಂಥದ್ದು, ಇದನ್ನು ದಯವಿಟ್ಟು ನೆನ್ಪಿಟ್ಕೊಳ್ರಿ. ಆಮೇಲೆ ಕಾರ್ಬನ್ ಟೆಟ್ರಲ್ ಕ್ಲೋರೈಡ್ ಅನ್ನುವಂಥ ಒಂದು ರಾಸಾಯನಿಕಗಳ ಒಂದು ದ್ರಾವಣ. ಆಮೇಲೆ ನ್ಯಾಫ್ತಲಿನ್ ಅಂದ್ರೆ ಡಾಂಬರ್ ಗುಳಿಗೆ ಅಂತ ಏನು ಹೇಳ್ತೋ ಅದರ ಪುಡಿ ಮಾಡಿದ್ದು. ಆಮೇಲೆ ಆಯಿಲ್, ಖನಿಜ ತೈಲಗಳು, ether, chloroform, ethyl chloride, mercuric chloride, creosote saline, calomel, olive ಎಣ್ಣೆ, ಐಡೋಫಾರ್ಮ್, ಹಿಂಗೆ ಬೇಕಾದಷ್ಟು ಮುಂತಾದವುಗಳನ್ನು ನಿಮ್ಮ ಅನುಭವಿ ಪಶು ಚಿಕಿತ್ಸಕರು ಸಲಹೆ ಮಾಡ್ತಾರೆ. ಅದು ಸಲಹೆ ಮೇರೆಗೆ ಅವನ್ನ ನೀವು ಬಳಸಬೇಕಾಗತ್ತೆ.
ಇನ್ನು ಚಿಕಿತ್ಸೆಗಾಗಿ ಪ್ರಾಣಿಗಳನ್ನು ಪಶುವೈದ್ಯರ ಬಳಿಗೆ ಒಯ್ಯಲೇಬೇಕು, ಕರೀಲೇಬೇಕು, ಕರ್ಕೊಂಡು ಹೋಗಲೇಬೇಕು, ಅವ್ರ ಕಣ್ಣಿಗೆ ಹಾಕಲೇಬೇಕು. ಅವಾಗ ಅವ್ರ ಅವಶ್ಯಕತೆಗೆ ತಕ್ಕಂತೆ ಏನು ಮಾಡ್ತಾರೆ, ಅವಶ್ಯಕತೆಗೆ ತಕ್ಕಂತೆ ಒಂದು ಪಶುವೈದ್ಯರು ಬೇಕಾ ಅಂತಂದ್ರೆ ಒಂದು ಇಂಜೆಕ್ಷನ್ ಬರ್ತದೆ, ಐವರ್ಮೆಕ್ಟಿನ್ ಅಂತದ್ದು. ಆ ಇಂಜೆಕ್ಷನ್ ಅವರಿಗೆ ಕೊಡಬಹುದು. ಅದನ್ನು ವಾರಕ್ಕೊಮ್ಮೆ ಒಂದು ನಿಗದಿತ ಪಡಿಸಿದಂಥ ಅವಧಿಗೆ ಅವ್ರು ಹೇಳ್ತಾರೆ. ಇನ್ನು ಈ ಹುಳುಗಳು ಅಥವಾ ಈ ನೊಣಗಳ ನಿರ್ಮೂಲನೆಯನ್ನು ಖಚಿತಪಡಿಸ್ಕೋಬೇಕಾದ್ರೆ ನಾವು ಹಲವಾರು ವಿಧಾನಗಳನ್ನು ಬಳಸಿ ಮತ್ತು ಅವು ಹಿಂತಿರುಗದಂತೆ ತಡೆಯಲು ಕ್ರಮಗಳನ್ನು ಕೈಗೊಳ್ಳಬೇಕು. ಹೆಂಗೆ? ಶುಚಿತ್ವ. ಮೊದಲನೇದಾಗಿ ಶುಚಿತ್ವ. ನೊಣಗಳು ಮತ್ತು ಹುಳಗಳನ್ನು ತೊಡೆದು ಹಾಕಲು ಅತ್ಯಂತ ಪರಿಣಾಮಕಾರಿ ಮಾರ್ಗವೆಂದರೆ ಕೊಟ್ಟಿಗೆ, ಅಂದರೆ ಈ ದಂಧಕ್ಕಿ ಮನೆ, ಅಡುಗೆ ಮನೆ ಮತ್ತು ಇತರ ಸುತ್ತಲಿನ ನೆಲ ಮತ್ತು ಮೇಲ್ಮೈಗಳನ್ನು ಯಾವಾಗಲೂ ಸೋಂಕು ನಿವಾರಕದಿಂದ ನಿಯಮಿತವಾಗಿ ತೊಳೆಯುತ್ತಾ ಸ್ವಚ್ಛವಾಗಿರಿಸುವುದು, ಅಂದರೆ ಶುಚಿಯಾಗಿಡಬಹುದು. ಪಶುಗಳು ಮಾತ್ರವಲ್ಲದೆ ಅವುಗಳನ್ನು ಕಟ್ಟುವ ಜಾಗಿಯೂ ಕೂಡ ಸ್ವಚ್ಛ ಆಗಿರ್ಬೇಕು. ಇದನ್ನ ನೆನ್ಪಿಡ್ಬೇಕು. ನಮ್ಮ ಮಂದಿ ಭಾಳ ಮಂದಿ ಬರೀ ದಂಧಕ್ಕೆ ಅಷ್ಟೇ ಸ್ವಚ್ಛ ಇಟ್ಟಿರ್ತಾರೆ, ದನಾನ ಮೈನ ಸ್ವಚ್ಛ ಇಟ್ಟಿರಲ್ಲ, ಅಥವಾ ಬರೀ ದನದ ಮೈನ ಸ್ವಚ್ಛ ಇಟ್ಟಿರ್ತಾರೆ, ಅದ್ರ ದಂಧಕ್ಕೆ ಕೆಟ್ಟ ಹೊಲಸಿರ್ತೈತಿ. ಹಂಗಾತಂದ್ರೆ ಈ ಶುಚಿತ್ವ ಅಂತ ಹೇಳೋಕ್ಕಾಗೋದಿಲ್ಲ. ಅದನ್ನು ಶುಚಿತ್ವವನ್ನು ಯಾವಾಗಲೂ ಇದು ನೋಡ್ರಿ, ಏನು ಮಾಡಬೇಕು, ಈ ದನಗಳನ್ನು ಕಟ್ಟುವ ಜಾಗನೂ ಕೂಡ ಸ್ವಚ್ಛ ಆಗಿರಬೇಕು. ಅಂದರೆ ಯಾಕೆ ನಾವು ಈ ಮಾತು ಹೇಳ್ಬೇಕಾಗತ್ತೆ ಪದೇ ಪದೇ, ಈ ನೈರ್ಮಲ್ಯವಿಲ್ಲದಿದ್ದಲ್ಲಿ ನೊಣಗಳ ಕಂಡು ಬರ್ತವೆ. ಅದೇ ರೀತಿ ಒಂದು ವೇಳೆ ಅದು ಸ್ವಚ್ಛ ಆಗಿದ್ದರೆ ನೊಣಗಳು ಕಂಡು ಬರುವುದಿಲ್ಲ. ಅದಕ್ಕೆ ಏನು ಮಾಡಬೇಕು, ದಂಧಕ್ಕಿಗೆ ಫಿನೈಲ್ ಅಂತ ಕ್ರಿಮಿನಾಶಕಗಳನ್ನು ಬಳಸಿ ಗಲೀಜು ಅಥವಾ ಹೊಲಸನ್ನು ತೆಗೆದು ಶುಚಿತ್ವವನ್ನು ಕಾಪಾಡ್ಕೋಬೇಕು. ಇದರ ಎಷ್ಟು ಆಸಕ್ತಿ ವಹಿಸ್ತಾರೋ ಅಷ್ಟು ಲಾಭ ರೈತನಿಗೆ ಮತ್ತು ಪ್ರಾಣಿಗೆ, ಅಂದರೆ ಪಶುವಿಗೆ. ಈ ತಿಪ್ಪಿ ಹಾಕ್ತಾರೆ ಹೆಚ್ಚು ಕಮ್ಮಿ ಹಳ್ಳಿಯೊಳಗೆ. ತಿಪ್ಪಿನ ಮೊದಲೆಲ್ಲ ಈ ದಂಧಕ್ಕಿ ಮಗ್ಲನ ಹಾಕ್ತಿದ್ರು, ಹಂಗೆ ಮಾಡಬಾರ್ದು. ತಿಪ್ಪಿಗೆಯು ಕೊಟ್ಟಿಗೆಯಿಂದ ದೂರವಿದ್ದಷ್ಟು ಒಳ್ಳೆಯದು. ಆದಷ್ಟು ದೂರ ಆಗಬೇಕು. ಒಂದಿಷ್ಟು ನಿಮಗೆ ಸಗಣಿ ಕಸ ಒಯ್ಯೋಕ್ಕಾಗಲಿ ಬರೋಕ್ಕಾಗಲಿ ದೂರ ನಿಲ್ಲಿಸಿದ್ರು ಅಡ್ಡಿ ಇಲ್ಲ. ಅವು ದೂರ ಇದ್ದರೆ ಈ ನೊಣಗಳ ಕಾಟ ಭಾಳ ಕಡಿಮೆ ಆಗುತ್ತೆ, ಇಲ್ಲವೇ ಅನ್ಬೋದು ಆ ಹೊತ್ತಿಗೆ. ಇನ್ನು ಬಲೆಗಳು, ನೊಣ ಹಿಡಿಯೋಕೆ ಬಲಿ ಅಂತಾರಲ್ಲ, ಅಂಥವನ್ನು ಬಳಸ್ಬೋದು. ಹೆಂಗೆ? ನೊಣದ ಬಲೆಗಳನ್ನು ಬಳಸೋದ್ರಿಂದ ವಯಸ್ಕ ನೊಣಗಳನ್ನು ಹಿಡಿಯಲು ಮತ್ತು ಅವುಗಳನ್ನು ನಿಯಂತ್ರಿಸಲು ಸಾಧ್ಯ ಆಗುತ್ತೆ. ಇದಕ್ಕೆ ಬಗ್ ಜಪ್ಪರ್ ಅಂತ ಬರ್ತವೆ, ಫ್ಲೈ ಪೇಪರ್ ಮತ್ತು ಜಿಗುಟಾದ ರಿಬ್ಬನ್ಗಳನ್ನು ಬಲೆಗಳಾಗಿ ಬಳಸ್ಬೋದು. ಹೆಂಗೆ ಇಲಿ ಹಿಡಿಯೋಕೆ ಸಹಿತ ಇಂಥವು ಜಿಗುಟಾದಂಥ ರಬ್ಬರ್ ಏನು ಇರ್ತಾವಲ್ಲ, ಹಾಗೆ ಸಣ್ಣ ಸಣ್ಣ ಇವಕ್ಕೂ ಸಹಿತ ನೊಣಕ್ಕೂ ಸಿಗ್ತವೆ, ಅವನ್ನು ಬಳಸ್ಬೋದು. ಇನ್ನು ನೈಸರ್ಗಿಕ ಪರಭಕ್ಷಗಳು ಅಂತಂದರೆ ಏನು? ಈ ಪ್ರಾಣಿಗಳು ಅಂದರೆ ಈ ಏನು ನಮ್ಮ ಜೀವ ಸಂಕುಲದೊಳಗೆ ಹೆಂಗೈತಪ್ಪ ಅಂದ್ರೆ, ಪಕ್ಷಿಗಳು ಮತ್ತು ಸರೀಸೃಪಗಳು ಹುಳಗಳನ್ನು ತಿಂತವೆ. ನೋಡಿರಿ, ನೆನ್ಪಿಡ್ಬೇಕು. ಈ ನೈಸರ್ಗಿಕ ಪರಭಕ್ಷಗಳಿಗೆ ಆಕರ್ಷಕ ವಾತಾವರಣವನ್ನು ಒದಗಿಸುವ ಮೂಲಕ ಕೊಟ್ಟಿಗೆಯನ್ನು ಆಕ್ರಮಿಸುವ ಹುಳುಗಳ ಪುಡಿ ಅದನ್ನು ಬಳಸಿ ಮ್ಯಾಗೆಟ್ಸ್ ಅಂದರೆ ಹುಳುಗಳನ್ನು ಏನು ಅವು ನೀರಿಲ್ದಂಗೆ ಮಾಡೋದು, ಅಂದರೆ ನಿರ್ಜಲೀಕರಣ ಮಾಡುವಂಥ ಒಂದು ವ್ಯವಸ್ಥೆ ಆಗುತ್ತೆ. ಆವಾಗ ಹುಳುಗಳು ತಾವಾಗೇ ಸಾಯ್ತವೆ. ಇನ್ನು ರಾಸಾಯನಿಕ ಕೀಟನಾಶಕಗಳು, ಹುಳುಗಳನ್ನು ಕೊಲ್ಲಲು ಕೀಟನಾಶಕಗಳನ್ನು ಸಿಂಪಡಿಸಬೇಕಾಗತ್ತೆ. ಆದಾಗ್ಯೂ ಈ ರಾಸಾಯನಿಕಗಳನ್ನು ಭಾಳ ಎಚ್ಚರಿಕೆಯಿಂದ ಬಳಸಬೇಕಾಗತ್ತೆ. ಕೆಲವು ಭಾಳ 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 ಹಾನಿಕಾರಕ ಇರ್ತವೆ. ಈ ಲೇಬಲ್ದೊಳಗೆ ಅದ್ರ ಮ್ಯಾಗ ಏನು ಸೂಚನೆ ಕೊಟ್ಟಿರ್ತಾರೆ ಅವನ್ನ ಅನುಸರಿಸ್ಬೇಕು. ಅಲ್ದನೆ ಈ ರಾಸಾಯನಿಕ ಕೀಟನಾಶಕಗಳು ಮನುಷ್ಯರು ಮತ್ತು ಇತರ ಪ್ರಾಣಿಗಳು ಹಾಗೂ ಪರಿಸರಕ್ಕೆ ದೊಡ್ಡ ಹಾನಿಯನ್ನು ಉಂಟು ಮಾಡ್ತವೆ. ನೋಡಿ ಶ್ರೀ ಮಲ್ಲಪ್ಪ ಗಾಣಿಗೇರವರೇ, ಇವೆಲ್ಲದರ ಮಧ್ಯೆ ಒಂದು ಕುತೂಹಲಕಾರಿಯಾದಂಥ ಒಂದು ವಿಷಯ ಇದೆ. ಏನು? ಈ ಹುಳುಗಳು ಅಂಗಾಂಶಗಳನ್ನು, ಅಂದರೆ ಈ ಮಾಂಸಖಂಡಗಳನ್ನು, ಸ್ನಾಯುಗಳನ್ನು ಸುರಂಗ ಕೊಯ್ದು ತಿನ್ನುವ ಪ್ರವೃತ್ತಿಯನ್ನು, ಅದರ ಪ್ರವೃತ್ತಿ ನಾವು ಹುಳ ಹೆಂಗೆ ಮೇಯ್ತಾವ ಅಂದ್ರೆ ಅಗ್ದಿ ಸುರಂಗ ಹೊಡ್ಕೊಂತ ಹೋಗಿರ್ತಾರೆ. ಈ ಪ್ರವೃತ್ತಿಯನ್ನು ಮಧುಮೇಹದ ಗ್ಯಾಂಗ್ರೀನ್ ಹುಳಗಳಲ್ಲಿ, ಹುಣ್ಣುಗಳಲ್ಲಿನ, ಮಧುಮೇಹ ಅಂತಂದರೆ ಡಯಾಬಿಟಿಸ್ ಆದಂಥ ಗ್ಯಾಂಗ್ರೀನ್ ಆಗಿರ್ತವೆ ನೋಡಿ, ಕಾಲು ಅಥವಾ ಪಾದಗಳು ಇತ್ಯಾದಿ, ಅವು ಹುಣ್ಣಾಗಿರ್ತಾವಲ್ಲ, ಅದರೊಳಗೆ ಸತ್ತ ಜೀವಕೋಶಾದಿಗಳನ್ನು ಸ್ವಚ್ಛ ಮಾಡಲು ಲುಸಿಲ್ಲಾ ಸೆರಿಕಾಟ, ಅದಕ್ಕೆ ಸಾಮಾನ್ಯವಾಗಿ ಏನು ಕರೀತಾರಪ್ಪ ಅಂದರೆ ಇದು ಸಾಮಾನ್ಯ ಹಸಿರು ಬಾಟಲ್ ಫ್ಲೈ ಅಂತ ಕರೀತಾರೆ. ಇವನ್ನ ಬಳಸಬಹುದು ಅನ್ನುವಂಥ ಒಂದು ಭಾಳ ಕುತೂಹಲಕಾರಿಯಾದಂಥ ವಿಷಯ. ಈ ಹುಳುಗಳು ಏನು ಮಾಡ್ತಾವೆ ಅವಾಗ, ಅವು ಯಾರಿಗೂ ಕಚ್ಚುವುದಿಲ್ಲ, ಅದನ್ನು ಗಾಯಕ್ಕೆ ಹೊಳ್ಳಿ ಕಚ್ಚುವುದಿಲ್ಲ ಅಥವಾ ಅಗಿಯುವುದಿಲ್ಲ, ಅಂದ್ರೆ ದಿಗ್ ಮಾಡೋದಿಲ್ಲ. ಅದ್ರ ಬದಲಿ ಅವು ಏನು ಮಾಡ್ತವೆ, ಕಿಣ್ವಗಳನ್ನು ಸ್ರವಿಸ್ತವೆ. ಅವು ಏನು ಮಾಡ್ತವೆ ಅಂದ್ರೆ ಕೆಲವು ಈ ಎಂಜೈಮ್ಸ್ಗಳನ್ನು ಸ್ರವಿಸ್ತವೆ. ಆ ಎಂಜೈಮ್ಸ್ಗಳು ಸ್ರವಿಸುವಿಕೆ ಅನ್ನೋದು ಏನಿರ್ತವೆ, ಅದು ಸತ್ತ ಅಥವಾ ಅನಾರೋಗ್ಯಕರದ ಅಂಗಾಂಶಗಳನ್ನು ದ್ರವ ಅಥವಾ ದ್ರವರೂಪದ ತಿರುಳಾಗಿ ಪರಿವರ್ತಿಸುತ್ತದೆ. ಆ ನೊಣದ ಹುಳುಗಳು ಏನು ಹೇಳಿದ್ನಲ್ಲ, ಹೊಸ ಒಂದು ವಿಶೇಷ ಜಾತಿ ಹುಳು, ಸಾಮಾನ್ಯ ಹಸಿರು ಬಟರ್ಫ್ಲೈ, ಇವು ಸ್ರವಿಸುವಂಥ ಸ್ರಾವದೊಳಗೆ ಎಂಥ ಶಕ್ತಿ ಇರ್ತೈತಿ ಅಂದ್ರೆ ಅವು ಯಾವುದೇ ಅಂಗಾಂಶವನ್ನು ತಾವಾಗೇ ತಿನ್ನುವುದಿಲ್ಲ ಆವಾಗ, ಅಥವಾ ಅದನ್ನು ತೂತು ಹೊಡೆಯೋದಿಲ್ಲ. ಹೀಗಾಗಿ ಅದರ ಒಂದು ಕ್ರಮದ ಬಗ್ಗೆ ನಮ್ಗೆ ಭಾಳ ಆಶ್ಚರ್ಯ ಅನಿಸುತ್ತೆ. ಅವಾಗ ಏನು ಮಾಡ್ತದೆ, ಒಂದಿಷ್ಟು ಎಂಜೈಮ್ಸನ್ನು ಸ್ರವಿಸ್ತದೆ ಆ ಜಾಗದೊಳಗೆ. ಆವಾಗ ಅನಾರೋಗ್ಯಕರಾದಂಥ ಅಥವಾ ಈ ಸತ್ತಂಥ ಅಂಗಾಂಶಗಳನ್ನು, ಅಂದರೆ ಈ ಮಾಂಸಖಂಡಗಳನ್ನು ದ್ರವ ಅಥವಾ ದ್ರವರೂಪದ ತಿರುಳಾಗಿ ಪರಿವರ್ತನೆ ಮಾಡ್ತದೆ. ಅದನ್ನು ಆ ಪರಿವರ್ತನೆ ಆದದ್ದನ್ನು ಹುಳುಗಳು ಪೌಷ್ಟಿಕವಾಗಿ ಭಕ್ಷಿಸ್ತವೆ. ಹುಳುಗಳು ಬ್ಯಾಕ್ಟೀರಿಯಾವನ್ನು ಸಹ ತಿಂತವೆ, ಇದನ್ನು ನೆನಪಿಡಬೇಕು, ಗಮನಿಸಿರಿ. ಹುಳುಗಳು ಆರೋಗ್ಯಕರ ಅಂಗಾಂಶವನ್ನು ತಿನ್ನುವುದಿಲ್ಲ. ಇದನ್ನು ಮ್ಯಾಗ್ಗೆಟ್ ಥೆರಪಿ ಅಂತ ಕರೀತಾರೆ, ಮ್ಯಾಗೆಟ್ ಥೆರಪಿ ಅಂತ. ಹೌದು, ಈ ಕುರಿತು ನಮ್ಮ ದನದ ಒಂದು ಕ್ಷೇತ್ರದಲ್ಲಿ, ಅಂದರೆ ಪಶುವೈದ್ಯಕೀಯ ಕ್ಷೇತ್ರದಲ್ಲೂ ಕೂಡ ಅನೇಕ ಪ್ರಯೋಗಗಳು ನಡೀತಾ ಇದ್ದಾವೆ. ಹಲವಾರು ವಿಧದ ರೀತಿಯಲ್ಲಿ ಈ ಅಪಾಯಕಾರಿಯಾಗಿರುವಂಥ ಮತ್ತು ಪ್ರಾಣಿಗಳನ್ನು ಸತಾಯಿಸಿ ಉತ್ಪಾದನಾ ಕ್ಷಮತೆಯನ್ನು ತಗ್ಗಿಸುವಂಥ ನೊಣಗಳಿಂದ ಮುಕ್ತ ಆಗಲು ಸ್ವಚ್ಛತೆಯು ಅತಿ ಮುಖ್ಯ ಪರಿಶ್ರಮ.
ಇಷ್ಟು ಜವಾರಿ ಬಸಣ್ಣ ಬರೆದು ತಮ್ಮ ಫೋನ್ ನಂಬರ್ ಕೊಟ್ಟರೆ 8951475684. ಮತ್ತೊಂದು ಸಾರಿ 8951475684. ಇದಕ್ಕೆ ಪ್ರಶ್ನೆ ನೀವು ಕೇಳ್ಬೋದು ಅಂತ ಅವ್ರು ಹೇಳ್ತಾರೆ. ಆದ್ರೆ ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾತ್ರ, ನೀವು ಅದಕ್ಕೆ ಫೋನ್ ಮಾಡಿದ್ರೆ ಫೋನೇ ಹತ್ತೋದಿಲ್ಲ. ಆದರೆ ವಾಟ್ಸಪ್ ಮುಖಾಂತರ ನೀವು ಏನೇ ಮೆಸೇಜ್ ಕಳಿಸಿದ್ರು, ಸಂದೇಶ ಕಳಿಸಿದ್ರು ಅದು ತಕ್ಷಣ ಮುಟ್ಟುತ್ತೆ, ಹೊಳ್ಳಿ ನಿಮಗೆ ಉತ್ತರನೂ ಬರ್ತೈತಿ ಅಂತ ಜವಾರಿ ಬಸಣ್ಣ ಹೇಳ್ತಾರೆ. ಹಾಗೆ ಹೇಳಿ ಎಲ್ರಿಗೂ ಅವರು ಒಳ್ಳೆಯದಾಗಲಿ ಅಂತ ಹಾರೈಸ್ತಾನೆ ಜವಾರಿ ಬಸಣ್ಣ. ಅದೇ ರೀತಿ ಈ ಕಾರ್ಯಕ್ರಮ ನೋಡುತ್ತಿರುವ ಅಥವಾ ಕೇಳುತ್ತಿರುವ ತಮ್ಮೆಲ್ಲರಿಗೂ ಕೂಡ ಶುಭವಾಗಲಿ, ಈ ನೊಣಗಳಿಂದ ನಮ್ಮೆಲ್ಲರಿಗೂ ಮುಕ್ತಿ ಸಿಗಲಿ ಅಂತ ಹೇಳಿ ನಾನು ನಿಮ್ಮ ಜವಾರಿ ಬಸಣ್ಣ ನಮಸ್ಕಾರ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಾರ ಮತ್ತೊಂದು, ಅಂದರೆ ಮುಂದಿನ ಸಾರಿ, ಮುಂದಿನ ತಿಂಗಳದೊಳಗೆ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಜೊತೆಗೆ ಮಾತನಾಡುತ್ತೇನೆ. ಅಲ್ಲಿವರೆಗೂ ನನ್ನ ಅನಂತ ನಮಸ್ಕಾರಗಳು. Thank you, thank you very much.